ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈಗ ಮಳೆಗಾಲದಲ್ಲೇ ನಾವು ಕಷಾಯ ಅಂತೂ ನಮಗೆ ಒಂದೊಂದು ಬೇಕೇ ಬೇಕು. ಆದರೆ ಕಷಾಯ ಮಾಡೋಕ್ಕಿಂತ ಮುಂಚೆ ಏನು ಇಂಗ್ರೀಡಿಯೆಂಟ್ಸ್ ನೀವು ಹಾಕ್ತಿರೋ, ಒಬ್ಬರೊಬ್ಬರು ಒಂದೊಂದು ಥರ ಹಾಕ್ತಾರೆ. ಸಾಮಾನ್ಯವಾಗಿ ಹಾಕಂಥ ಈ ಜೀರಿಗೆ, ಧನಿಯಾ ಮತ್ತು ಈ ನಾರು ಬೇರು ಏನಿರುತ್ತೆ, ಬಜೆ, ಜಾಯಿಕಾಯಿ ಈ ಥರದ್ದೆಲ್ಲ ಏನಿರುತ್ತೆ, ಇದನ್ನೆಲ್ಲ ಎಷ್ಟೋ ಜನಕ್ಕೆ ಇನ್ನೂ ಯಂಗ್ಸ್ಟರ್ಸಿಗೆಲ್ಲ ಇದನ್ನು ಹೇಗೆ ಗಟ್ಟಿಗಟ್ಟಿ ಇರುತ್ತಲ್ಲ ಹೇಗೆ ಹಾಕ್ಕೋಬೇಕು ಅನ್ನೋದು ಕೆಲವರಿಗೆ ಗೊತ್ತಿರಲ್ಲ. ಅಂಥವರಿಗಾಗಿ ಈ ಮಾಹಿತಿ. ನೀವು ಕೊತ್ತಂಬರಿ, ಜೀರಿಗೆ ನಿಮ್ಮ ಮನೆಗೆ ಎಷ್ಟು ಮಾಡ್ಕೋಬೇಕೋ ಅಷ್ಟು, ಸ್ವಲ್ಪನ ಜಾಸ್ತಿನ, ನಾನೊಂದು ಸ್ವಲ್ಪ ಜಾಸ್ತಿ ಮಾಡ್ತೀನಿ, ನನಗೊಂದು 6 ತಿಂಗಳಿಗೆ ಬೇಕಾಗುತ್ತೆ. ನೋಡಿ, ಹೀಗೆ ಜೀರಿಗೆ ಧನಿಯನ್ನೆಲ್ಲ ಬೆಚ್ಚಗೆ ಮಾಡ್ಕೊಂಬಿಟ್ಟು ಆನಂತರ ನಾವೇನು ಬಜೆ, ಜಾಯಿಕಾಯಿ, ಜ್ಯೇಷ್ಠ ಮಧು ಮತ್ತು ಹಿಪ್ಲಿ, ಶತಾವರಿ, ಅಶ್ವಗಂಧ, ಅಳಲೆಕಾಯಿ, ತಾರೆಕಾಯಿ ಈ ಥರದ್ದೆಲ್ಲ ಹಾಕ್ತೀವಲ್ಲ, ಈ ಬೇರುಗಳನ್ನೆಲ್ಲ ಹೀಗೆ ಒಂದು ಕುಟ್ಟಣಿಲಿ ಜಜ್ಕೋಬೇಕು. ಹೀಗೆ ಚೆನ್ನಾಗಿ ಜಜ್ಕೊಂಬಿಟ್ಟು ಆಮೇಲೆ ಲಾವಂಚ ಹೀಗೆ ಸಣ್ಣ ಕಟ್ ಮಾಡ್ಕೋಬೇಕು. ಈ ಥರ ಕಷಾಯದ್ದು ಎಲ್ಲ ವಸ್ತುಗಳನ್ನು ಬೆಚ್ಚಗೆ ಹುರ್ಕೊಂಡು, ಇದು ಸ್ವಲ್ಪ ಕಾಲ ಇಡೋದಾದರೆ ಇದನ್ನು ನಾವು ಈ ಥರ ಎಲ್ಲ ಬೆಚ್ಚಗೆ ಹುರ್ಕೊಂಡು ಚೆನ್ನಾಗಿ ನಾರು ಬೇರನ್ನೆಲ್ಲ ಈ ಥರ ಚೆನ್ನಾಗಿ ಒಂದು ಕುಟ್ಟಣಿ ಒಳಗೆ ಜಜ್ಕೊಂಡು ಆಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋವಂಥದ್ದು. ಜಾಸ್ತಿ ಮಾಡಿಸಿದ್ರೆ ಮಿಷನ್ನಿಗೆ ಕೊಡೋದಾದರೂ ಅವರು ಗಟ್ಟಿ ಗಟ್ಟಿ ಕೊಟ್ಟರೆ ಅವರು ಹಾಕ್ಕೊಡಲ್ಲ. ನೋಡಿ, ಈಗ ಇದು ಜ್ಯೇಷ್ಠ ಮಧು ಈ ಥರ ಜಜ್ಜಿದ್ದೀವಿ. ಆಮೇಲೆ ಒಂಚೂರು ಒಣಶುಂಠಿ ಹಾಕಿರ್ತೀವಿ, ಆಮೇಲೆ ಬಜೆ ಹಾಕಿರ್ತೀವಿ, ಅಶ್ವಗಂಧ, ಶತಾವರಿ ಬೇರು ಎಲ್ಲ ಈ ಥರ ಜಜ್ಕೊಂಡು, ಲಾವಂಚ ಈ ಥರ ಸಣ್ಣ ಕಟ್ ಮಾಡಿಕೊಂಡು, ಮತ್ತು ಜೀರಿಗೆ, ಕೊತ್ತಂಬರಿ ಎಲ್ಲ, ಏಲಕ್ಕಿ ಇವೆಲ್ಲ ಹೀಗೆ ಹುರ್ಕೊಂಡು ಅದು ಗರಿ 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 ಕ್ರಿಸ್ಪಿ ಆದವಾಗ ನೋಡಿ ನಾವು ಹಿಂಗೆ ಮಿಕ್ಸಿಗೆ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗೆ ಇದು ಪುಡಿ ಆಗುತ್ತೆ. ಇದು ಇನ್ನೂ ಪುಡಿ ಮಾಡೋದಿದೆ, ನಾನು ಸುಮ್ಮನೆ ತೋರಿಸಿದ್ದು. ಈ ಥರ ಎಲ್ಲ ಗರಿ ಗರಿ ಮಾಡಿಕೊಂಡು ನೀವು ಹಾಕೋದ್ರಿಂದ ಬರೀ ಮಿಕ್ಸಿನ ಒಂದು 2-3 ಸುತ್ತು ಅದು ಸುತ್ತಷ್ಟೊತ್ತಿಗೆ ಈ ಥರ ಆಗೋಗುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನೀವು ಕಷಾಯ ಮಾಡುವ ಮುನ್ನ ಹೇಗೆಲ್ಲ ಸಿದ್ಧತೆ ಮಾಡಿಕೊಂಡು ಇದನ್ನು ಕಷಾಯ ಮಾಡ್ಕೊಬೋದು ಅಂತ ಹೇಳಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. Thank you so much, ಧನ್ಯವಾದಗಳು. ಇದೀಗ ತಾನೇ ಸಿದ್ಧಗೊಂಡ ಕಷಾಯದ ಪೌಡರು.
ಇದನ್ನು ನೀವು ನೀರಿಟ್ಕೊಂಡು ಈಗ ಒಂದು 2-3 ಜನಕ್ಕೆ ಮಾಡಬೇಕು ಅಂದರೆ ಒಂದು 3 ಲೋಟ ನೀರಿಟ್ಕೊಂಡು ಒಂದು ಸಣ್ಣ ಸ್ಪೂನಲ್ಲಿ ಒಂದು 3/4 ಭಾಗ ಇದು ಈ ಕಷಾಯದ ಪುಡಿ ಹಾಕಿ ಕುದಿಸ್ಕೊಂಡು ಅದಕ್ಕೆ ಬೆಲ್ಲನೋ ಸಕ್ಕರೆನೋ ಏನು ಬೇಕಾದ್ರೆ ಹಾಕ್ಕೊಂಡು ನೀವು ಆಮೇಲೆ ಸೋಸ್ಕೊಂಡು ಹಾಲು ಬೇಕಾದರೆ ಹಾಲು ಹಾಕ್ಕೋಬೋದು. ಕೆಲವರಿಗೆ ಹಾಲಾಗಲ್ಲ, ಶೀತ ಕೆಮ್ಮು ಜ್ವರ, ಶೀತ ಕೆಮ್ಮು ಕಫ ಎಲ್ಲ ಇದ್ದಾಗ ಜಾಸ್ತಿ ಆಗುತ್ತೆ ಅನ್ನೋರು ಇರ್ತಾರೆ. ಅವರು ಅದನ್ನು ಹಾಗೇ ತೆಳ್ಳಗೆ ನೀರಲ್ಲಿ ಕುದಿಸ್ಕೊಂಡು ಬೆಲ್ಲ ಹಾಕ್ಕೊಂಡು ಹಾಗೆ ಸೋಸ್ಕೊಂಡು ಕುಡಿಬೋದು. ಮತ್ತು ನಾರ್ಮಲಾಗಿ ಚೆನ್ನಾಗಿದ್ದಾಗ ಒಂದು ಲೋಟ ಹಾಲು ಇಟ್ಕೊಂಡ್ಬಿಟ್ಟು ಸ್ವಲ್ಪ ತೆಳು ಹಾಲು ಕುದ್ದಕ್ಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಈ ಪುಡಿನ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಸ್ಟ್ರಾಂಗ್ ಬೇಕಾದ್ರೆ ಚೂರು ಜಾಸ್ತಿ, ಸ್ವಲ್ಪ ಲೈಟಾಗಾದರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಸಕ್ಕರೆನೋ ಬೆಲ್ಲನ ಹಾಕ್ಕೊಂಡು ನೀವು ಕುಡಿಯೋಂಥದ್ದು. ಈ ಥರ ನಿಮಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ಮಾಡ್ಕೋಬೋದು. ಒಟ್ಟಿನಲ್ಲಿ ಕಷಾಯದ ಪುಡಿ ಮಾತ್ರ ಚೆನ್ನಾಗೆ ಎಲ್ಲ ಇಷ್ಟು ಒಂದು ಎಲ್ಲದೂ ಸೇರಿ ಒಂದು 20-21 ವಸ್ತುಗಳಿಂದ ಇದು ತಯಾರಾಗಿರುವಂಥ ಕಷಾಯ. ಕಷಾಯದ ಪುಡಿ ಚೆನ್ನಾಗಿ ಮಾಡಿಕೊಂಡ್ರೆ ನೀವು ನೀರಲ್ಲಾದರೂ ಕುದಿಸ್ ಕುಡೀರಿ, ಹಾಲಲ್ಲಾದರೂ ಕುದಿಸ್ ಕುಡೀರಿ, ಎರಡೂ ಚೆನ್ನಾಗೇ ಇರುತ್ತೆ.